ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ, ನೀವು ಕೂಡ ಆರಾಮಿದ್ದೀರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ನೋಡಿ, ಇವತ್ತು ನಾವು ಮೆಕ್ಕೆಜೋಳ ಮುರಿಯಾಕೆ ಬಂದೇವು ನೋಡ್ರಿ ಫ್ರೆಂಡ್ಸ. ಮೆಕ್ಕೆಜೋಳ ಹಾಕಿ ಭಾಳ ದಿವಸ ಆಯ್ತು ರೀ. ಈಗೆಲ್ಲ ಒಣಗಿ, ಇಂಥ ಬಿಸಿಲಿಗೆಲ್ಲ ಒಣಗಿ ಬಿಟ್ಟೈತೆ ನೋಡ್ರಿ. ಈಗ ಇವತ್ತು ನಾವು ಮೆಕ್ಕಿ ತೆನಿ ಮುರಿಯಾಕೆ ಬಂದೇವಿ. ಇದು ಒಳಗೆ ಕೊಯ್ಲಾರೆ ನಾವು ಹಾಗೆ ಒಳಗೆ ಮುರಿದು ಒಗಿಬೇಕ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಈಗ ನಾವು ಎಷ್ಟು ಅದೇವಂದ್ರೆ ಎಷ್ಟು ಮಂದಿ, ನಾಲ್ಕು ಐದು ಮಂದಿ ಇದೇವ್ರಿ ಫ್ರೆಂಡ್ಸ. ನಾವೆಲ್ಲರೂ ಕೂಡಿ ಈಗ ಮೆಕ್ಕೆಜೋಳ ಇದು ತೆನಿ ಮುರಿಬೇಕ್ರಿ. ಈ ಕಡೆ ಇದು ಸ್ವಲ್ಪ ಆಗೈತ್ರಿ, ಈಗ ಒಂದು ಎರಡು ನುಂಬ, ಈಗಿನ ಅರ್ಧಕ್ಕೆ ಹೆಚ್ಚೈತಿ ನೋಡ್ರಿ. ಈಗ ಇವತ್ತು ಆಗಿ ಮಾಡ್ಬೇಕು ನಾವು ಫ್ರೆಂಡ್ಸ. ಎಲ್ಲ ಫುಲ್ ಒಣಗಿ ಬಿಟ್ಟೈತಿ. ಈಗ ಮೆಕ್ಕೆಜೋಳ ರಾಶಿ ಮಾಡ್ಬೇಕು ನೋಡ್ರಿ. ಇನ್ನು ಈ ತೆನಿ ಮುರಿದಿಲ್ಲ, ಈಗ ತೆನಿ ಮುರಿಬೇಕು ನೋಡ್ರಿ. ತೆನಿ ಎಷ್ಟು ಉದ್ದ ಆಗ್ಯಾವ ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ ನೋಡ್ರಿ, ನಮ್ಮ ತೆನಿ ಮೆಕ್ಕೆಜೋಳ ಹೆಂಗೈತೆ ಅನ್ನೋದು ನಿಮ್ಗೆ.
ಒಂದೇ ತೆನಿ ಸಾಕು. ಜನ ಹಿಂಗ್ ಮಾಡಿ ಮುರಿಲೇನ? ಅದ ಹಿಂಗ್ ಮಾಡು.
ಹೆಂಗ ಮುರಿ ಮುರಿ, ಹೆಂಗಾರ ಮುರಿ. ನೋಡ್ರಿ ಫ್ರೆಂಡ್ಸ್, ತೆನಿ ಎಷ್ಟು ಉದ್ದ ಬಿಟ್ಟೈತಿ.
ಮ್ಯಾಕ್ ಮಾಡ್ಬೇಕು ಕೈಯ.
ಇದಕ್ಕೆ ನೀರು ಅಂಕರ್ ಭಯಂಕರ ನೀರು ಹೊಡೆದೈತಿ.
ಹಾ.
ಇಂಥ ಬ್ಯಾಸ್ಗಿ ದಿನದಾಗ ನೀರನ್ನು ಕಮ್ಮಿ ಆಗಿಬಿಟ್ಟಾವ್ರಿ ನೋಡ್ರಿ. ಈಗ ನಮ್ಮ ಬಾವ್ಯಾಗ ನೀರು ಸಾಲಾರ್ಕ ನಾವು ಬೇರೆ ಕಡೆಯಿಂದ ನೀರು ತಂದು ಹಾಸಿದೇವು ನೋಡ್ರಿ.
ಅಡ್ಡ ಕೈಲೇ ಮುರಿಬೇಕು. ಹಾ.
ಅದಕ್ಕೆ ಸ್ವಲ್ಪ ಬೇಷ್ ಬಂದೈತ್ರಿ ಫ್ರೆಂಡ್ಸ. ಇಂಥ ಬಿಸಿಲಾಗ ಅಂಕರ್ ಏನೂ ನೀರೇ ಕೊಡಾತಿಲ್ಲ ನೋಡ್ರಿ. ನೀರು ಕೊಡಾತಿಲ್ಲಪ್ಪ ಏನಂದ್ರೆ ನೀರು ಭಾಳ ಅಂದ್ರೆ ಭಾಳ ಕಮ್ಮಿ ಆಗಿಬಿಟ್ಟಾವ್ರಿ.
ಯಾಕೆ ಕಾಲ್ ಟ್ರ್ಯಾಕ್ ಮಾಡ್ಬೇಕು ಅಂತೀರ? ಕಾಲ್ ಟ್ರ್ಯಾಕ್ ಮಾಡು. ಹಾ.
ಕುಡಿಯಾಕ ಸನಕ್ಕೆ ನೀರು ಸಿಗುದಿಲ್ರಿ ಇಂಥ ಬ್ಯಾಸ್ಗಿ ದಿನದಾಗ.
ಯಾ ಇಲ್ಲೊಂದ್ ನೋಡು.
ನೋಡ್ರಿ ಫ್ರೆಂಡ್ಸ್, ಇದು ಕನಿಕೆ ಅಂಕರ್ ಭಯಂಕರ ಉದ್ದ ಹೋಗಿಬಿಟ್ಟೈತಿ ನೋಡ್ರಿ.
ಈಗ ಅಲ್ಲೊಂದ್ ತೆನಿ ನೋಡಿ, ಇದು ಎಷ್ಟ್ ಹತ್ರ ನೋಡಿ.
ಭಾಳ
ಈಗ
ಇವು ಬೀಜ ಭಾಳ ಚಲೋ ಅಂತೇಳಿ ಕೊಟ್ಟಾರ್ರಿ ಫ್ರೆಂಡ್ಸ್.
ಮುರೀರಿ, ಯಾಕೆ ಮುರಿತೀರಿ?
ನೋಡ್ರಿ ಎಷ್ಟು ಉದ್ದ ಆಗಿಬಿಟ್ಟೈತಿ ಕಣಿಕಿ, ಭಯಂಕರ ಉದ್ದ ಹೋಗಿಬಿಟ್ಟೈತಿ ನೋಡ್ರಿ.
ಮುರೀರಿ.
ಎಷ್ಟು ಮ್ಯಾಕ್ ಅದಾವ್ರಿ ನೋಡ್ರಿ ಫ್ರೆಂಡ್ಸ. ಎಲ್ಲ ತೆನಿ ತೆಳಗಿದ್ರಿ, ಇವು ತೆನಿ ಭಾಳ ಹೈಟ್ ಆಗಿಬಿಟ್ಟಾವ ನೋಡ್ರಿ.
ಗೊತ್ತಿಲ್ಲ. ಆಯ್ತಾ? ಸಾಕಲ್ಲ? ನಾ ಮಾಡ್ಬೇಕ.
ಇವು ತೆನಿ ಮೊದಲ ಮುರಿದು ಮುರಿದು ನಾವು ತೆಳಗ ಮುರಿದು ಒಗಿತೇವ್ರಿ ಫ್ರೆಂಡ್ಸ.
ಮುರಿ ಮುರೀರಿ. ಯಾಕ್ರ ಮುರಿ ಆಚೆ ಕಡೆ ಹಾ, ಕಾಲ ಸರಿಯಾಗಿ ಮಾಡು.
ನೋಡ್ರಿ, ಇವಾಗ ಮುಂಜಾನೆನೆ ಬಂದೇವ್ರಿ ಫ್ರೆಂಡ್ಸ ನಾವು ಮೆಕ್ಕೆಜೋಳ ಮುರಿಯಾಕ.
ಹಂಗೆ ಹಂಗೆ. ಹಾ,
ಈಗ ಬಿಸಿಲಾಗುತ್ತನ 10 11 ತನ ನಾವು ಈಗ ಮೆಕ್ಕೆಜೋಳ ಮುರಿಬೇಕು.
ಸಾಕಲ್ಲ? ಮುರೀರಿ, ಬಡ ಬಡ ಮುರೀರಿ.
ಬಿಸಿಲಾಗಿಂದ ಮತ್ತೆ ಮನೆಗೆ ಹೋಗ್ಬೇಕು, ಆಮೇಲೆ ಮತ್ತೆ ಸಂಜೆಗೆ ಬರ್ಬೇಕು ನೋಡ್ರಿ.
ಎಲ್ಲಾರನ್ನ ತೋರಿಸ್ಬೇಕಂತ.
ಅವ ಎಲ್ಲಿಗಾತನ? ಹಾ, ಶಾಲಿಗೆ ಹಾಕದ ನಾನು.
ಅದು ನೋಡು. ಅತ್ತ ಹೋಗಿ.